ಚಾಮುಂಡಿಬೆಟ್ಟ ದೇವಾಲಯ ಆಸ್ತಿ ವಿಚಾರ Mysuru ರಾಜಮನೆತನ ಮತ್ತು ಸರ್ಕಾರದ ನಡುವೆ ಸಂಘರ್ಷಕ್ಕೆ ಕಾರಣವಾಗಿದೆ. CM Siddaramaiah ನಿನ್ನೆ ಚಾಮುಂಡಿಬೆಟ್ಟ ಪ್ರಾಧಿಕಾರದ ಸಭೆಯನ್ನು ನಡೆಸಿದ್ದು ಮತ್ತೊಂದು ಸಮರಕ್ಕೆ ನಾಂದಿ ಹಾಡಿದೆ. ಇದು ನ್ಯಾಯಾಂಗ ನಿಂದನೆ ಎಂದು ಯದುವೀರ್ ಕೆಂಡಕಾರಿದ್ದಾರೆ.
ಇಂಥ ಒಂದು ಸಭೆ ಮಾಡೋದು ಕಾನೂನು ಬಾಹಿರ.
ಕೋರ್ಟಲ್ಲಿ ಏನು ತೀರ್ಮಾನ ಆಗಿದೆ ಅದರ ಪ್ರಕಾರ ಮಾಡ್ತಾರೆ.
ಚಾಮುಂಡಿ ಬೆಟ್ಟ ಪ್ರಾಧಿಕಾರ ಸಮರ, ರಾಜಮನೆತನ ವರ್ಸಸ್ ಸರ್ಕಾರ. ಸಿಎಂ ಸಭೆಗೆ ವಿರೋಧ, ರಾಜವಂಶಸ್ಥ ಯದುವೀರ್ ಒಡೆಯಾರ್ ಕಿಡಿ. CM Siddaramaiah ಚಾಮುಂಡಿ ಬೆಟ್ಟ ಭೇಟಿ ಹಾಗೂ ಪ್ರಾಧಿಕಾರದ ಸಭೆ ಹಲವು ಗೊಂದಲಕ್ಕೆ ಕಾರಣವಾಗಿದೆ. ರಾಜಮನೆತನದ ವಿರೋಧದ ಮಧ್ಯೆ ಸಿಎಂ ನೇತೃತ್ವದಲ್ಲಿ 3 ಗಂಟೆ ಕಾಲ ಚಾಮುಂಡಿ ಬೆಟ್ಟ ಪ್ರಾಧಿಕಾರದ ಸಭೆ ನಡೆಸಲಾಗಿದೆ.
3 ಕೋಟಿ 8 ಲಕ್ಷ ಇದೆ. ಒಟ್ಟು 169 ಕೋಟಿ 22 ಲಕ್ಷದ 3 ಇದೆ. ಅಂದರೆ ಪ್ರತಿ ವರ್ಷ ಆದಾಯ ಹೆಚ್ಚಾಗ್ತಾ ಇದೆ, ಭಕ್ತಾದಿಗಳು ಬರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಅದರ ಅರ್ಥ.
ನ್ಯಾಯಾಂಗ ನಿಂದನೆ ಆಗುತ್ತೆ ಎಂದ ಯದುವೀರ್ ಒಡೆಯಾರ್. ಪ್ರಾಧಿಕಾರ ರಚನೆ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಿರುವ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯಾರ್ ಚಾಮುಂಡೇಶ್ವರಿ ದೇವಾಲಯ ನಮ್ಮ ಖಾಸಗಿ ಆಸ್ತಿ ಎಂಬ ಹಕ್ಕೊತ್ತಾಯ ಮಂಡಿಸಿದ್ದಾರೆ. ವ್ಯಾಜ್ಯ ಬಗೆಹರಿಸುವ ಮುನ್ನವೇ ಸಭೆ ಮಾಡುವುದು ಕಾನೂನು ಬಾಹಿರ ಅಂತ ರಾಜವಂಶಸ್ಥರಾದ ಸಂಸದ ಯದುವೀರ್ ಒಡೆಯರ್ ವಿರೋಧ ವ್ಯಕ್ತಪಡಿಸಿದ್ದಾರೆ. ಪ್ರಮೋದಾದೇವಿ ಒಡೆಯರ್, ಯದುವೀರ್ ಒಡೆಯರ್ ಇಬ್ಬರು ಸಭೆಗೆ ಗೈರಾಗಿದ್ರು. ತಡೆಯಾಜ್ಞೆ ಇದ್ರೂ ಸಭೆ ಮಾಡಲಾಗ್ತಿದೆ ಅಂತ ಯದುವೀರ್ ಹೇಳಿದ್ರು. ಆದ್ರೆ ತಡೆಯಾಜ್ಞೆ ತೆರವಾಗಿದೆ ಅಂತ ಸಿಎಂ ರಾಜವಂಶಸ್ಥರ ವಿರೋಧ ಲೆಕ್ಕಿಸದೆ ಪ್ರಾಧಿಕಾರದ ಮೊದಲ ಸಭೆ ನಡೆಸೇ ಬಿಟ್ರು.
5ನೇ ತಾರೀಕುವರೆಗೂ ಸ್ಟೇ ಇದೆ. 5ನೇ ತಾರೀಕುವರೆಗೂ ಸ್ಟೇ ಇದೆ ಭಾಳ ಸ್ಪಷ್ಟವಾಗಿ.
ಈ ಬೆಟ್ಟದ ಪ್ರಾಧಿಕಾರ ಮಾಡಿದ್ದೀವಿ. ಆ ಪ್ರಾಧಿಕಾರ ಮಾಡಿದ ಮೇಲೆ ಪ್ರಮೋದಾದೇವಿಯವರು ಸ್ಟೇ ತಗೊಂಡಿದ್ರು, ಸ್ಟೇ ವೆಕೇಟ್ ಆಗಿದೆ. ಅದಕ್ಕೆ ಮೊದಲನೇ ಸಭೆ ಕರೆದಿದ್ದೀನಿ. ನಾನು ಚಾಮುಂಡಿ ಬೆಟ್ಟದ ಮೇಲೆ ಮೊದಲನೇ ಸಭೆ ನಡೀತಾ ಇದೆ. ಈಗ ಅವರು ಸ್ಟೇ ತಗೊಂಡಿದ್ರು, ಸ್ಟೇ ವೆಕೇಟ್ ಆಗಿದೆ. ಅದರಿಂದ ಕೋರ್ಟಲ್ಲಿ ಏನು ತೀರ್ಮಾನ ಆಗಿದೆ ಅದರ ಪ್ರಕಾರ ಮಾಡ್ತಾ ಇದೆ.
ಪ್ರಾಧಿಕಾರದ ಸಭೆ ನಿಯಮ ಬಾಹಿರೆಯಿಂದ ಯದುವೀರ್ಗೆ ತಿರುಗೇಟು ಕೊಟ್ಟ ಸಿಎಂ, ನಾನು ಯಾರನ್ನು ಕೇಳಿ ಸಭೆ ಮಾಡಬೇಕಿಲ್ಲ ಅಂತ ಹೇಳಿದ್ರು.
ನಾವು ಪ್ರಕಾರ ಹೈಕೋರ್ಟಲ್ಲಿ ಏನಿದೆ ಅದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದ್ರ ಪ್ರಕಾರ ಈ ಸಭೆ ಏನಿದೆ ಅದು ಕಂಟೆಂಪ್ಟ್ ಆಗುತ್ತೆ.
ಕೋರ್ಟ್ ಆದೇಶದ ಪ್ರಕಾರ ಮಾಡಬೇಕು, ಸಂಸದರ ಆದೇಶ. ಅವ್ರು ಹೇಳೋದಲ್ಲ, ನಾನು ಮಾಡ್ತಾ ಇದ್ದೀನಿ. ಕೋರ್ಟ್ನಲ್ಲಿ ಏನು ಹೇಳಿದ್ದಾರೆ ಅದರ ಪ್ರಕಾರ ಮಾಡ್ತಾ ಇದ್ದೀನಿ.
ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಿಎಂ ಅಧ್ಯಕ್ಷರು, ಮುಜರಾಯಿ, ಪ್ರವಾಸೋದ್ಯಮ, ಜಿಲ್ಲಾ ಉಸ್ತುವಾರಿ ಸಚಿವರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ರೂಪಾ ಸೇರಿದಂತೆ ಅಧಿಕಾರಿಗಳು ಭಾಗವಹಿಸಿದ್ರು. ವಿರೋಧ ಲೆಕ್ಕಿಸದೆ ಸಿಎಂ ಸಭೆ ನಡೆಸಿದ್ರೆ ರಾಜವಂಶಸ್ಥರ ಮುಂದಿನ ನಡೆ ಏನು ಅನ್ನೋದು ಕುತೂಹಲ ಮೂಡಿಸಿದೆ. ದಿಲೀಪ್ ಚೌಡಹಳ್ಳಿ, TV9 Mysuru.